ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಒಂದು ಪರಿಚಯ.
ನನ್ನ ಹೆಸರು ಅಶೋಕ ಕತ್ತಿಗುನೂರು.
ನೀವು ಇಲ್ಲಿ ನಿಮ್ದು ಗ್ರಾಮ?
ನಮ್ದು ಮಲವಂತಿಗೆ ಗ್ರಾಮ.
ಮಲವಂತಿಗೆ ಗ್ರಾಮ ಅಲ್ವಾ? ಪಂಚಾಯತ್ ಅದೇಯಾ?
ಪಂಚಾಯತ್ ಅದು, ಮಲವಂತಿಗೆ ಪಂಚಾಯತ್.
ಸರ್, ನೀವು ಇಷ್ಟು ವರ್ಷದಿಂದ ಇಲ್ಲಿ ಎಲ್ಲ ನಿಮ್ಮ ಮನೆ ಕಟ್ಟಿಕೊಂಡು ಕೃಷಿ ಮಾಡ್ತಾ ಇದ್ದೀರಿ. ನಿಮ್ಮ ಆ ಮೈನ್ ರೋಡ್ ಇಂದ ಇಲ್ಲಿಗೆ ಬರುವ ತನಕ ನಾನು ರಸ್ತೆ ನೋಡಿದೆ. ಆ ರಸ್ತೆಯಲ್ಲಿ ಹೇಗೆ ಸರ್ ಬರ್ತಾ ಇದ್ದೀರಿ ನೀವು? ನೀವು ಒಂದು ಈ ಕರ್ನಾಟಕ ಸರ್ಕಾರದ ಒಂದು ನಮ್ಮ ಈ ಜಿಲ್ಲೆಯಲ್ಲಿ ಇಂಥ ಒಂದು ಗ್ರಾಮದಲ್ಲಿ ಇಂಥ ರಸ್ತೆಗಳು ಈಗ ಇವೆ ಅಂತ ಹೇಳಿದ್ರೆ ನಂಬಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದು ನೋಡುವಾಗಲೇ ಬೇಜಾರಾಯ್ತು. ಇದರ ಬಗ್ಗೆ ನೀವು ಏನ್ ಹೇಳ್ತೀರಿ ಸರ್? ನಿಮ್ಮ ಜಿಲ್ಲಾಡಳಿತಕ್ಕೆ ಏನ್ ಹೇಳ್ತೀರಿ?
ನಂಬಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಬಂದು ನೋಡಿದ ಮೇಲೆ ಗೊತ್ತಾಗುದು ನಮ್ಗೆ.
ಹೌದು.
ಮತ್ತೆ ನಮಗೆ ಇದು ಅನಿವಾರ್ಯ, ಹೋಗ್ಲೇಬೇಕು. ಮತ್ತೆ ರಿಪೇರಿ ಮಾಡುದು ನಾವೇ. ವರ್ಷಕ್ಕೊಂದ್ಸಲ ರಿಪೇರಿ ಮಾಡ್ತೇವೆ. ಮತ್ತೆ ಪ್ರವಾಸಿಗರೆಲ್ಲ ಬರ್ತಾರೆ. ಪ್ರವಾಸಿಗರು ಬಂದು ಜೀಪು ಬಾಡಿಗೆ ಮಾಡ್ತಾರೆ. ಅವರು ಯಾವಾಗ್ಲೂ ಬಂದು 10-15 ಜೀಪಿನವರು ಬಂದು ಹಾಳು ಮಾಡಿ ಎಲ್ಲ ಹೋಗ್ತಾರೆ. ಅವ್ರು ರಿಪೇರಿ ಯಾರು ಮಾಡುದಿಲ್ಲ. ನಾವು ಬೇಕಾದ್ರೆ ಊರಿನವರೆಲ್ಲ ಸೇರಿ ನಾವು ಒಮ್ಮೊಮ್ಮೆ ವರ್ಷಕ್ಕೊಂದ್ಸಲ ಮಾಡ್ತೇವೆ.
ಅಲ್ಲ, ಖಂಡಿತವಾಗಿ.
ನಮಗೆ ಹೋಗ ಅದು ಮಾಡ್ತೇವೆ ಅಂದ್ರೆ ಅದು ನಾವು ಸರ್ಕಸ್ ಮಾಡಿಕೊಂಡು ಹೋಗುದು ಅದರಲ್ಲಿ.
ಅದೇ ನಾ ಹೇಳುದು, ಅದೇ ಬರುವ
ಒಂದು ಸಲ ರಿಪೇರಿ ಮಾಡಿದ ನಂತರ ಅದು ಮಳೆ ಬರುವಾಗ ಇಲ್ಲಿಯ ಅಂದ್ರೆ ಮಳೆ ಹಾಗೆ ಉಂಟು.
ನಮ್ದು
ಅಂದ್ರೆ ಮೇಲಿನಿಂದ ನೀರೆಲ್ಲ ಬರ್ತದೆ, ಮಣ್ಣು ಸಹ ಮಣ್ಣಿಗೆ ಸ್ವಲ್ಪ ಸಹ ಇಲ್ಲಿ ಅಂದ್ರೆ ಗಟ್ಟಿ ಇಲ್ಲ ಮಣ್ಣು, ಕಲ್ಲೇ ಇರುವಂತದ್ದು. ಅದೆಲ್ಲ ಮಣ್ಣೆಲ್ಲ ಕೊಚ್ಚಿಕೊಂಡು ಹೋಗಿ ಖಾಲಿ ಕಲ್ಲೇ ಉಳಿಯುವಂತದ್ದು. ಇನ್ನು ನಾವು ಬೇಸಿಗೆಗಾಲ ಬರುವಾಗ ಮತ್ತೆ ರಿಪೇರಿ ಮಾಡುದು, ಹಾಗೆಯೇ ಮಾಡ್ತಾ ಇದ್ದೇವೆ.
ನಾವು ಯಾಕೆ ಕೇಳ್ತಾ ಇದ್ದೇವೆ ಹೇಳಿದ್ರೆ, ಪ್ರವಾಸಿಗರು ಬರುವುದು ಅವರ ಜೀವಮಾನದಲ್ಲಿ ಒಂದು ಸಲ ಅಥವಾ ಎರಡು ಸಲ ಬರ್ಬೋದು.
ಒಂದ್ಸಲ.
ನೀವು ಇಲ್ಲೇ ಇದ್ದವರು, ಹುಟ್ಟಿ ಬೆಳೆದವರು, ಕೃಷಿಯನ್ನು ಕೃಷಿಯನ್ನು ಮಾಡಿ ಅದನ್ನು ಮಾರುಕಟ್ಟೆಗೆ ಹಾಕ್ಲಿಕ್ಕೆ, ಒಂದು ಮಕ್ಕಳನ್ನು ಕರ್ಕೊಂಡು ಹೋಗ್ಲಿಕ್ಕೆ, ದಿನದ ದೈನಂದಿನ ಕೆಲಸ ಕಾರ್ಯಗಳಿಗೆ ಇದು ಎಷ್ಟು ಕಷ್ಟ ಆಗ್ತದಂತ ಈ ನಮ್ಮ ಈ ಅಧಿಕಾರಿ ವರ್ಗದವರಿಗೆ ಗೊತ್ತಾಗ್ಬೇಕು.
ಬೆಳೆದವರು. ಹೌದು ಹೌದು.
ಅಲ್ವಾ? ಅದಕ್ಕೆ ನಾವು ಕೇಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಈ ವರ್ಷ ವರ್ಷ ನಮ್ಗೆ ಇಷ್ಟು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗ್ತಾ ಇದೆ. ಯಾಕೆ ಈ ತರ ಆಗಿದೆ ಮೇಡಮ್? ನೀವು ಪಂಚಾಯತಿಯಲ್ಲಿ ಎಲ್ಲ ಮಾತಾಡುಲ್ವಾ? ಈ PDO ಆಗ್ಲಿ ಅಥವಾ
ಎಲ್ಲರಲ್ಲಿ ಮಾತಾಡ್ತೇವೆ, ಮನವಿ ಕೊಟ್ಟಿದ್ದೇವೆ, ಯಾವುದು ಪ್ರಯೋಜನ ಆಗ್ಲಿಲ್ಲ ಇಷ್ಟ ತನಕ. ಅಂದ್ರೆ ನಮ್ಗೆ ಕಾಲು ಸಂಕ ಆದದ್ದು 5 ವರ್ಷದ ಮೊದಲು ಗೊಳ್ಳ ಬಂದಿತ್ತಲ್ಲ, ಆದ ನಂತರ ಒಬ್ಬರು ದಾನಿಗಳಿದ್ದರು. ಅವರಲ್ಲಿ ನಾವು ವಿಚಾರಿಸಿಕೊಂಡು ಮತ್ತೆ ನಾವು ಇಲ್ಲಿ ಊರಿನವರು ಮತ್ತೆ ನಾವೆಲ್ಲ ಸೇರಿ ಅರ್ಧ 50-50 ದುಡ್ಡು ಹಾಕಿ ನಾವು ಇಲ್ಲಿ ಕಾಲು ಸಂಕವನ್ನು ಮಾಡಿದ್ದೇವೆ. ಇಲ್ಲದಿದ್ರೆ
ಹೌದಾ? ಇದು ಕಬ್ಬಿನದಲ್ಲ, ಅಲ್ಲಿ ನೋಡಿದೆ ನಾನು.
ಆದ ನಂತರ ಕಬ್ಬಿಣ ಅಷ್ಟರ ಅಡಿಕೆ ಮರದ್ದೇ.
ಅಡಿಕೆ ಮರದ ಪಾಪಿದ್ದು.
ಇದು ಕಾಲು ಸಂಕ ಮಾಡ್ತಿದ್ರಿ ಅಲ್ವಾ?
ಹಾಗೆ ಮಾಡ್ತಿದ್ದದ್ದು ನಡ್ಕೊಂಡು ಹೋಗ್ಲಿಕ್ಕೆ.
ಇಲ್ಲಿ ನಿಮ್ಗೆ ಏನಾದ್ರು ಅಪಾಯ ಆದ್ರೆ ಇಲ್ಲಿ ಯಾರು ಹೊಣೆ ಮೇಡಮ್? ಇಲ್ಲಿ ನಿಮ್ಗೆ ಇಲ್ಲಿ ಮೇಲಿಂದ ನೀರು ಅಷ್ಟು ಸ್ಪೀಡಲ್ಲಿ ಬರ್ತದೆ, ಈ ಹೊಳೆಯ ಬದಿಯಲ್ಲಿ ಇದ್ದೀರಿ ನೀವು. ಇಲ್ಲಿ ಏನಾದ್ರೂ ಅನಾಹುತ ಆದ್ರೆ ಇಲ್ಲಿ ಹೇಗೆ ಸ್ಪಂದನೆ ಮಾಡುದು ಅಧಿಕಾರಿಗಳು? ಅದೇ ಒಂದು ಆಂಬ್ಯುಲೆನ್ಸ್ ಆಗ್ಲಿ, ಒಂದು ಗಾಡಿಯಲ್ಲಿ ಆಗ್ಲಿ, ಹೇಗೆ ಇದು ಮಾಡುದು?
ಅದು ಅದೇ ನಾವು ಸಹ ಪ್ರಶ್ನೆ ಮಾಡುದು ಹೇಗೆ ಅಂತ.
ಈ ಬೆಳ್ತಂಗಡಿ ತಾಲೂಕಲ್ಲಿ ಇಷ್ಟು ಒಂದು ಒಳ್ಳೆಯ ಪ್ರವಾಸಿ ತಾಣ ಇದೆ. ಇಲ್ಲಿಗೆ ನಿಜವಾಗ್ಲೂ ಒಂದು ದೊಡ್ಡದೇನು ಖರ್ಚಿಲ್ಲ ಇಲ್ಲಿ, ಸ್ವಲ್ಪ ಇರುವುದು ಅಂದ್ರೆ ಕಾಂಕ್ರೀಟ್ ರಸ್ತೆ ಮಾಡ್ಬೋದು ಅಲ್ವಾ? ಒಂದು ಕಾಂಕ್ರೀಟ್ ರಸ್ತೆ ಮಾಡ್ಲಿಲ್ಲ. ಇಲ್ಲಿ ಎಷ್ಟು ಮನೆ ಇದೆ?
ಆಚೆ ಒಂದು 14 ಮನೆ ಇದೆ ಮೇಲೆ.
ಅಲ್ವಾ?
ಇಲ್ಲಿಂದ ಮೇಲೆ.
28 ಮನೆ ಉಂಟು ಮೇಲೆ.
28 ಮನೆ ಇದೆ ಅಲ್ವಾ? 28 ಮನೆಯವರು ನೀವು ಒಮ್ಮೆ ಆದ್ರೂ ನೀವು ಭೇಟಿ ಮಾಡಿದಿರಾ ಈ ತಾಲೂಕು ತಹಸೀಲ್ದಾರ್ಗೆ ಆಗ್ಲಿ ಅಥವಾ DC ಆಗ್ಲಿ?
ಬರ್ತಾರೆ, ಎಲ್ಲರಿಗೆ ಗೊತ್ತುಂಟು. ಮನವಿ ಮಾಡಿದ್ದೇವೆ, ಏನು ಮಾಡಿದ್ರು ಪ್ರಯೋಜನ ಇಲ್ಲ.
ಅಲ್ವಾ?
ಇಲ್ಲ.
ಮನವಿ ಮಾಡಿದೆಲ್ಲ ಕಾಪಿ ಉಂಟು ನಿಮ್ಮ ಹತ್ರ?
ಮನವಿ ಮಾಡಿದ ಕಾಪಿ ಇಲ್ಲಿ ಇಟ್ಕೊಳ್ಳಿಲ್ಲ ನಾವು ಯಾವತ್ತು ಸಹ.
ಅದು ಯಾಕೆ ಗೊತ್ತಾ? ಅದನ್ನು ನಾವು ತೋರಿಸುವ ಅಂತ. ಯಾಕಂತ ಹೇಳಿದ್ರೆ ಇವು ನಿಮ್ಮೊಂದು ಕಷ್ಟಕ್ಕೆ ಈ ನಾವು ಕಟ್ಟಿದ ತೆರಿಗೆಯಿಂದ ನಾವು ಕೇಳುದು, ಯಾರು ನಮ್ಮ ಮನೆಯಿಂದ ಇದು ಮಾಡುವುದಲ್ಲ. ನೀವು ಮನೆ ತೆರಿಗೆ ಕಟ್ತೀರಾ ಅಥವಾ ಬೇರೆ ನೀವು ಎಲ್ಲ ಪ್ರಾಡಕ್ಟ್ ತೆರಿಗೆ ಕಟ್ತೀರಾ. ಆದ್ದರಿಂದ ಈ ಒಂದು ರಸ್ತೆ ಆದ್ರೂ ಮೂಲಭೂತ ಸೌಕರ್ಯ ಕೊಡ್ಬೇಕಲ್ಲ.
ನಮಗೆ ಇಲ್ಲಿ ಕಾಡು ಪ್ರಾಣಿಗಳ ಹಾವಳಿ, ಆನೆಗಳ ಹಾವಳಿ ಉಂಟು. ಕೃಷಿ ಎಲ್ಲ ನಾಶ ಮಾಡಿದೆ ಆನೆಗಳೆಲ್ಲ, ಮತ್ತೆ ಕೋತಿಗಳು, ಕಡವೆಗಳು ಎಲ್ಲ ಬಾರಿ ಕಷ್ಟ ನಮಗೆ ಇಲ್ಲಿ ಜೀವನ ಮಾಡ್ಲಿಕ್ಕೆ ಕಷ್ಟ. ಮಳೆಗಾಲದಲ್ಲಿ ನಾವು ಸಾಹಸ ಮಾಡಿಯೇ ಬದುಕುದು ವರ್ಷ ಇಡೀ ಇದೇ ನಮ್ದಾಯ್ತು.
5 ವರ್ಷ
ಅಂದ್ರೆ ಕೃಷಿ ಅಂದ್ರೆ ನಮ್ಗೆ ಬೇಸಿಕ್ ಇನ್ಕಮ್ ಅದೇ, ಬೇರೆ ಎಂತ ಇನ್ಕಮ್ ಇಲ್ಲ, ಕೃಷಿ ಅವಲಂಬಿತರು ನಾವು.
ಜೀವನ.
ಹಾಗೆ ನಮ್ಗೆ ಬಿಟ್ಟು ಎಲ್ಲಿ ಹೋಗ್ಲಿಕ್ಕೂ ಆಗುದಿಲ್ಲ. ಮತ್ತೆ ಅದೇ ಇದು ಅನಿವಾರ್ಯ ಅಂತ ಆಗಿದೆ ಪರಿಸ್ಥಿತಿ. ಮತ್ತೆ ನಮ್ಗೆ ಹೋಗ್ಬೇಕಿದ್ರೆ ಅದೇ ರೋಡ್ ನಾವೇ ರಿಪೇರಿ ಮಾಡಿಕೊಂಡು ಹೋಗ್ಬೇಕು.
ಅಲ್ವಾ? ಎಲ್ಲ ಈ ಜೀಪ್ನವರೆಲ್ಲ ಬಂದು ಎಲ್ಲ ಹಾಳು ಮಾಡ್ತಾರೆ.
ಹೌದು ಹೌದು. ಅದು ಅಂದ್ರೆ ಈ ಇತ್ತೀಚೆಗೆ ಒಂದು 5 ವರ್ಷದ ಈಚೆಗೆ, ಅದ್ರಿಂದ ಮೊದಲು ಒಂದು 3 ವರ್ಷದಿಂದ ಇಲ್ಲಿಯೇ ಇದ್ದಾರೆ ನಮ್ಮ ಅತ್ತೆಯವರು, ಅತ್ತೆಯವರ ಅಮ್ಮ ಅಪ್ಪನವರೆಲ್ಲ ಇಲ್ಲಿಯೇ ಇದ್ದದ್ದು.
ನಿಮ್ಮ 5 ವರ್ಷ ಮೊದಲು ಇಲ್ಲಿ ನೆರೆ ಬಂದಿತ್ತು, ಎಲ್ಲ ಇಲ್ಲಿ ಭೂಕುಸಿತ ಎಲ್ಲ ಆಗಿ ತುಂಬಾ ಇದಾಗಿತ್ತು. ಆ ಸಮಯದಲ್ಲಿ ಅಧಿಕಾರಿಗಳೆಲ್ಲ ಬಂದಿದ್ರಲ್ಲ?
ಬಂದಿದ್ರು, ಎಲ್ಲರೂ.
ಬಂದು ನೋಡಿ ಹೋಗಿದ್ದ ಅಷ್ಟೇ ಬಿಟ್ರೆ ಇಲ್ಲಿ ಏನು ಡೆವಲಪ್ ಮಾಡಿಲ್ಲ.
ಇಲ್ಲ.
ಅಲ್ವಾ?
ಯಾವ್ದು ಇಲ್ಲ.
ನೋಡಿ, ನಾಚಿಕೆ ಆಗ್ಬೇಕು ಅಧಿಕಾರಿ ವರ್ಗದವರಿಗೆ, ಯಾಕಂದ್ರೆ ಈ ಆಡಳಿತ ವರ್ಗದವರಿಗೆ. ಯಾಕಂತ ಹೇಳಿದ್ರೆ ಈ ನಾವು ಆಚೆ ಬರ್ತಾ ನೋಡ್ತೇವೆ, ಅಲ್ಲಿ ಆಗ 5 ವರ್ಷ ಮೊದಲು ಹೇಗೆ ಇದೆ ಹಾಗೇ ಇದೆ. ಇಂಥ ಒಂದು ಇದೊಂದು ಕುಗ್ರಾಮವಾಗಿ ಈಗ ಉಳಿದಿದೆ. ಎಲ್ಲವೂ ನಾವು ಒಳ್ಳೆಯ ರೀತಿಯಲ್ಲಿ ಇದು ಮಾಡ್ತಾ ಇದ್ದೇವೆ, ಟ್ಯಾಕ್ಸ್ ಕೊಡ್ತಾ ಇದ್ದೇವೆ, ಬೆಳವಣಿಗೆ ಆಗ್ತಾ ಇದೆ. ಆದ್ರೂ ಈ ರೈತರ ಕಷ್ಟ ಮಾತ್ರ ಯಾರಿಗೂ ಬೇಡ.
ಹೌದು.
ಸರ್, ಕಡೆಯದಾಗಿ ನೀವೇನ್ ಹೇಳ್ತೀರಿ ಸರ್? ನಿಮ್ಗೆ ಇಲ್ಲಿ ಮೂಲಭೂತ ಸೌಕರ್ಯಕ್ಕೆ ಬೇಕಾದದ್ದು ನಿಮ್ಮ ಕಡೆಯ ಮಾತೇನು?
ನಮಗೆ ಒಂದು ಸೇತುವೆ ಆಗ್ಲೇಬೇಕು ಮೊದಲಾಗಿ. ಅದು ನಮಗೆ ಸೇತುವೆ ಮಾಡ್ಲಿಕ್ಕೆ ಕಷ್ಟನೇ ಇಲ್ಲ. ಆ ಕಡೆ ಬಂಡೆಗಾಲು, ಈ ಕಡೆ ಬಂಡೆಗಾಲು ಪಾದೆ ನೋಡಿ. ನೀವೀಗ ಕಾಲು ಸಂಕ ಕಬ್ಬಿಣದ್ದು ಮಾಡಿದ್ದೇವೆ, ಅಲ್ಲಿಗೆ ಸೇತುವೆ ಮಾಡ್ಲಿಕ್ಕೆ ಭಾರಿ ಸುಲಭ ಉಂಟು. ಅದಕ್ಕೆ ಪಿಲ್ಲರ್ ಏನು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿದ್ರು ಸಾಕು. ಅದು ಇಚ್ಛಾ ಶಕ್ತಿ ಈ ಕೊರತೆ ಆಗಿದೆ ಯಾರಿಗೆ? ಅಧಿಕಾರಿಗಳಿಗೆ. ಮತ್ತೆ ಅವರಿಗೆ ಬಡವರದ್ದು ಕಷ್ಟ ಗೊತ್ತಿಲ್ಲ. ಅವರು ಇರುವುದು ಪೇಟೆಯಲ್ಲಿ, ಅವರು ಇಲ್ಲಿ ಬಂದು ಕೂತ್ಕೊಳ್ಳಿ. ಯಾರು ಈ ಅಧಿಕಾರಿ ವರ್ಗದವರು ಮತ್ತೆ ಜನ ಪ್ರತಿನಿಧಿಗಳು ಇಲ್ಲಿ ಬಂದು ಕೂತ್ಕೊಂಡ್ರೆ ಅವರು ನಮಗೆ ಅವರಾದ್ರೆ ಬೇಗ ಮಾಡಿಕೊಳ್ತಾರೆ ಅವರಿಗೆ ಬೇಕಾದಾಗೆ.
ಎಲೆಕ್ಷನ್ ಟೈಮ್ ಅಲ್ಲಿ ಬರುವಾಗ ನೀವು ಪ್ರಶ್ನೆ ಮಾಡುದಿಲ್ಲ ಅವರಿಗೆ? ಯಾರು ಬರ್ಲಿ, ಯಾವ ಪಕ್ಷದವ್ರು ಬರ್ಲಿ.
ಯಾವ ಯಾವ ಪ್ರಶ್ನೆ ಅವ್ರು ಯಾಕೆ ಇದಕ್ಕೆ ಜನಪ್ರತಿನಿಧಿಗಳಿದ್ದಾರೆ, ಅವ್ರು ಯಾಕೆ ಈಗ ನೀವು ಎಲೆಕ್ಷನ್ ನಿಲ್ತಾರೆ, ನೀವು ಯಾಕೆ ನಿಲ್ಲುದು?
ಡೆವಲಪ್ ಮಾಡ್ಲಿಕ್ಕೆ.
ಅಲ್ಲ, ಅವರು ಡೆವಲಪ್ ಆಗ್ಲಿಕ್ಕೆ ಮಾತ್ರ ನಿಲ್ಲು.
ಅವರ ಹಣ ಮಾಡಿ
ಹೆಸರು ಮಾತ್ರ ಯಾರಿಗೆ ಹೆಸರು ಡೆವಲಪ್ ಮಾಡ್ತೇವೆ ಅಂತ ಆದ್ರೆ ಮಾಡಿಕೊಳ್ಳುದು ಅವರು. ನಮಗೆ ಇದು ಎಂತ ಮುಂಗೈಗೆ ಬೆಣ್ಣೆ ಹಚ್ಚಿ
ಅದು ಏನ್ ಮಾಡ್ಲಿಕ್ಕೂ ಆಗುದಿಲ್ಲ.
ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಷ್ಟೇ.
ನಾಚಿಕೆ ಆಗ್ಬೇಕು ಜನಪ್ರತಿನಿಧಿಗಳಿಗೆ.
ಮತ್ತೆ?
ಇವರ ನೋವನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಆದರೂ ಒಂದು ನೀವು ಕೇಳುದು ಒಂದು ಸೇತುವೆ ಅಲ್ವಾ? ಒಂದು
ನಾವು ಮೊದಲ ಆದ್ಯತೆ ಸೇತುವೆಗೆ. ಅದಕ್ಕೆ ನಮ್ಗೆ ಮಳೆಗಾಲದಲ್ಲಿ ತುಂಬಾ ಕಷ್ಟ.
ಕಚ್ಚಾ ರಸ್ತೆ ಇದ್ರೂ ಪರವಾಗಿಲ್ಲ, ನಮಗೊಂದು ಜೀಪ್ ಆದ್ರೂ ಹೋಗ್ಬೇಕಲ್ಲ, ಜೀಪು ಪಿಕಪ್ ಆದ್ರೂ ಹೋಗ್ಬೇಕಲ್ವಾ? ನೆರೆ ಬಂದ್ರೆ ನಾವ್ ಇಲ್ಲೇ ನೆರೆಗೆ ಹೋಗ್ಬೇಕಷ್ಟೇ. ಮತ್ತೆ
ನೋಡುವ, ನಿಮ್ಮ ಪರವಾಗಿ ನಿಮ್ಮ ಈ ಗ್ರಾಮ ಪಂಚಾಯತಿ ಅವರನ್ನು ಸಾಧ್ಯವಾದ್ರೆ ನಾವು ಭೇಟಿ ಆಗ್ತೇವೆ. ಮತ್ತೆ ನಿಮ್ಮ ಪರವಾಗಿ ಅದಕ್ಕೆ ನಾನು ಕೇಳಿದೆ, ನಿಮ್ಮ ಒಂದು ಕಾಪಿ ಏನಾದ್ರು ಇದ್ರೆ ನಾವು ಆಚೆ ಮಂಗಳೂರು ಹೋಗುವಾಗ ಇದನ್ನು DC ಅವರಿಗೂ, ಇದರ PW ಅವರಿಗೂ, ಗ್ರಾಮ ಯೋಜನೆ ಜಿಲ್ಲಾ ಪಂಚಾಯತಿ ಅವರಿಗೂ ನಾವು ತಲುಪಿಸ್ತೇವೆ ಅಂತ ಹೇಳ್ತೇವೆ. ಮತ್ತೆ ನಿಮ್ಮ ಹತ್ರ ಏನು ಕಾಪಿ ಇದ್ರೆ ಕೊಡಿ, ಇಲ್ಲಾದ್ರೆ ನಾವು ಈ ಮಾಹಿತಿಯನ್ನು ಅವರಿಗೆ ರವಾನೆ ಮಾಡ್ತೇವೆ. ಇನ್ನಾದ್ರೂ ಒಂದು ಸ್ವಲ್ಪ ಸಮಯ ನಂತರ ಆದ್ರೂ ಇಲ್ಲಿ ಒಂದು ಒಂದು ನಿಮ್ಗೆ ಸೇತುವೆ ಒಂದು ವ್ಯವಸ್ಥೆ.
ಸಣ್ಣ ಸೇತುವೆ, ದೊಡ್ಡ ಸೇತುವೆ ಬೇಡ ನಮಗೆ.
ಒಂದು ಸಿಂಗಲ್ ಗಾಡಿ ಹೋಗುವಂತದ್ದು. ಖಂಡಿತ ಸರ್, ನಿಮ್ಮ ಒಂದು ನೋವನ್ನು ಹಂಚಿಕೊಂಡಿದ್ದಕ್ಕೆ ನಿಮ್ಗೆ ಧನ್ಯವಾದ ನಮ್ಮ ಪರವಾಗಿ.
ಆಯ್ತು, ನೀವು ನಮ್ಗೆ ನಮ್ಮ ಹತ್ರ ಕೇಳಿದಕ್ಕೆ ನಿಮಗೂ ಧನ್ಯವಾದಗಳು.
Thank you.
ನಮ್ಮ ಕಷ್ಟ.
ನೋಡಿ ವೀಕ್ಷಕರೇ, ಇದು ನಾವು ಮಲವಂತಿಗೆ ಒಂದು ಗ್ರಾಮದ ಒಂದು ಕುಗ್ರಾಮಕ್ಕೆ ಇಲ್ಲಿ ಬಂದಿದ್ದೇವೆ. ನೋಡಿ, ಇಲ್ಲಿ ಆವತ್ತು 5 ವರ್ಷ ಮೊದಲು ದೊಡ್ಡ ಒಂದು ನೆರೆ, ಒಂದು ಪರ್ವತವನ್ನು ಕುಸಿತವಾಗಿ ಇಲ್ಲಿ ಈ ತರದ ಒಂದು ನೀರೆಲ್ಲ ಹರಿದು ಇಲ್ಲಿಯ ಒಂದು ಸಂಪರ್ಕ ಕಡಿತವಾಗಿತ್ತು. ನಂತರ ನೋಡಿ, ಇಲ್ಲಿಗೆ ಹೋಗ್ಲಿಕ್ಕೆ ಈ ಒಂದು ಕಾಲ್ ಸಂಕ ಬಿಟ್ರೆ ಬೇರೆ ಇಲ್ಲಿ ಯಾವುದೂ ಇಲ್ಲ. ನೋಡಿ, ಈ ಒಂದು ರಸ್ತೆ ಇದೆ. ಈಚೆ ಈ ರಸ್ತೆಯ ಆಚೆ 28 ಮನೆಗಳಿವೆ. ಆ ಮನೆಗಳಿಗೆ ಹೋಗ್ಲಿಕ್ಕೆ ಈ ರಸ್ತೆ ನೋಡಿ, ಇದಕ್ಕೆ ಸೇತುವೆ ಇಲ್ಲ ನೋಡಿ. ಇದರಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ನೀರಿನ ಈ ನದಿಗೆ ಇಳಿದೇ ಹೋಗ್ಬೇಕು. ಮಳೆಗಾಲದಲ್ಲಿ ಎಷ್ಟು ನೀರು ಇಲ್ಲಿ ರಭಸವಾಗಿ ಹರಿತದೆ ಅಂತ ನೋಡ್ಬೇಕಾದ್ರೆ ನೀವು ಬನ್ನಿ, ಇಲ್ಲಿ ಯಾವ ಎಲ್ಲ ಪರಿಸ್ಥಿತಿ ಇದೆ ನೋಡಿ. ನೋಡಿ, ಈ ಕಾಲಸಂಕದಿಂದ ನೋಡಿ, 5 ವರ್ಷ ಮೊದಲು ಬಂದಂತ ನೆರೆ ಒಂದು ಪಳವಳಿಕೆ ಅಂತ ಹೇಳ್ಬೋದು. ನೋಡಿ, ಈಗಲೂ ಸಹ ಅಲ್ಲಿ ಕಲ್ಲು ಮಣ್ಣೆಲ್ಲ ರಾಶಿ ಬಿದ್ದದ್ದು ನೋಡಿ. ಅಲ್ಲಿ ನಿಮ್ಗೆ ಝೂಮ್ ಮಾಡಿ ನೋಡ್ತೇನೆ, ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳೆಲ್ಲ ಬಂದು ಅಲ್ಲಿ ರಾಶಿ ಬಿದ್ದದ್ದು ನೋಡಿ. ನೋಡಿ, ಆ ಕಲ್ಲುಗಳು ಈಗಲೂ ಸಾಕ್ಷ್ಯ ಹೇಳ್ತಾ ಇವೆ ನೋಡಿ. ಈ ಕಾಲ ಸಂಕದಲ್ಲಿ ಆ ಬದಿಗೆ ಹೋಗಿ ಅವರು ಗಾಡಿಯಲ್ಲಿ ಹೋಗ್ಬೇಕು ನೋಡಿ. ಇದು ಈ ಒಂದು ಸೇತುವೆಯ ಒಂದು ದೃಶ್ಯ ನೋಡಿ. ಅವರು ಗಾಡಿಯಲ್ಲಿ ಬರುವುದಾದ್ರೆ ಅಲ್ಲಿ ಕಡೆಯ ಜಾಗದಲ್ಲಿ ಅವರು ಇಳಿದುಕೊಂಡು ಬರಬೇಕು. ಅದರ ಒಂದು ನೀವು ಮಾಹಿತಿ ನಿಮಗೆ ಕೊಡ್ತೇನೆ.